ಹಡಗಿಲ್ ಗ್ರಾಮದಲ್ಲಿ ಕಂಠಿ ಬಸವೇಶ್ವರ ಜಾತ್ರಾ ಮಹೋತ್ಸವ. ಕಲಬುರಗಿ ಹಡಗಿಲ್ಲ ಗ್ರಾಮದಲ್ಲಿ ಕಂಠಿ ಬಸವೇಶ್ವರ ಜಾತ್ರಾ ರಥ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಮಹಾಪುರಾಣ ತಾಯಿ ಗುಡ್ಡಪುರ ದಾನಮ್ಮ ದೇವಿ ಮಹಾಪುರಾಣವು ಚನ್ನಮಲ್ಲೇಶ್ವರ ಸ್ವಾಮೀಜಿ ತೇರಿಮಠ ಬಡದಾಳ ಮತ್ತು ಗುರುನಾಥ ಮಹಾ ಶಿವಯೋಗಿಗಳು ಶಿವಮೂರ್ತಿ ಶಿವಾಚಾರ್ಯರು ಬ್ರಹ್ಮನ ಮಠ ಬಾಬಲಾದ ಶ್ರೀಗಳ ಅಮೃತ ಹಸ್ತದಿಂದ ಮಹಾಪುರಾಣಕ್ಕೆ ಚಾಲನೆ ನೀಡಲಾಯಿತು. ಮಹಾತಾಯಿಯ ದಾನಮ್ಮ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಸಿದ್ಧ ಶಿವಾಚಾರ್ಯರು ಮುಗಳ ನಾಗವ್ವ ನೆರವೇರಿಸಿದ್ರು. ಕಂಠಿಬಸವೇಶ್ವರ ಗದ್ದಿಗೆ ಮುಂಜಾನೆ ಮಹಾರುದ್ರಾಭಿಷೇಕ, ಆರು ಗಂಟೆಗೆ ಉಚ್ಚಾಯಿ ಉತ್ಸವ ಹಾಗೂ ಪಲ್ಲಕ್ಕಿ ಮಹೋತ್ಸವ ಜರುಗಿತು. ದಿನಾಂಕ ಮೂವತ್ತರಂದು ಶ್ರೀ ಕಂಠಿ ಬಸವೇಶ್ವರ ಪ್ರಥಮ ಮಹೋತ್ಸವ ಶಿವಲಿಂಗೇಶ್ವರ ಹಿರೇಸವಳಗಿ ಅವರ ಅಮೃತಹಸ್ತದಿಂದ ರಥಮಹೋತ್ಸವ ಚಾಲನೆ ನೀಡಿದರು. ದಿನಾಂಕ ಒಂದರಂದು ಗೀಗಿ ಪದ, ಐದಕ್ಕೆ ಕುಸ್ತಿ ಕಾರ್ಯಕ್ರಮ.
ಶ್ರೀ ಕಂಠಿ ಬಸವೇಶ್ವರ ದೇವಸ್ಥಾನ ವತಿ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಗ್ರಾಮದ ಪರವಾಗಿ ಎಲ್ಲರಿಗೂ ಸ್ವಾಗತ ಕೋರ್ಕೊಂಡು ಹಾಗೂ ಜಾತ್ರೆಯ ಎಲ್ಲ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳೆಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ. ಹಾಗೂ ಶ್ರೀ ಕಂಠಿ ಬಸವೇಶ್ವರ ಮಹಾರಾಜ.
ವಿಶ್ವೇಶ್ವರ ಜಾತ್ರಾ ಪ್ರತಿ ವರ್ಷದ ಪದ್ಧತಿಯಂತೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾತ್ರಾ ಮಹೋತ್ಸವದ ಪುರಾಣ ಪ್ರಾರಂಭದೊಂದಿಗೆ ಪುರಾಣ ಪ್ರಾರಂಭ ಪ್ರಾರಂಭದಲ್ಲಿ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ಅಪ್ಪಂಗಳವರ ಆಶೀರ್ವಾದದಿಂದ ಅಮೃತ ಹಸ್ತದಿಂದ ಪುರಾಣವನ್ನು ಪ್ರಾರಂಭಗೊಂಡು ಜಗದಾದ ಜಗದ್ಗುರು ಶಿವಲಿಂಗೇಶ್ವರರ ಮಠದ ಪೀಠಾಧಿಪತಿಗಳು ಬಂದು ಮತ್ತು ಬೌಲಾದ ಶ್ರೀಗಳು, ಮುಗುಳಾಗದ ಶ್ರೀಗಳು ಎಲ್ಲ ಪರಮ ಪೂಜ್ಯರ ಪವಿತ್ರ ಆಶೀರ್ವಾದ ಪಡ್ಕೊಂಡು ಹದಿನೈದು ದಿನ ಪರ್ಯಂತರ ಬಗ್ಗೆ ವರದಾನೇಶ್ವರ ಗುಡ್ಡಾಪುರದ ಮಹಾತಾಯಿಯ ಪುರಾಣವನ್ನು ಮಹಾಮಂಗಲವನ್ನು ಮಾಡಿಕೊಂಡು ಇವತ್ತೇ ಮುಂಜಾನೆ ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಶ್ರೀ ಗುರು ಕಂಠಿ ವಿಶ್ವೇಶ್ವರ ಕೃತ ಸ್ವಯಂ ಗದಿಗೆಗೆ ರುದ್ರಾಭಿಷೇಕ ಮತ್ತು ಬಿಲ್ವಾರ್ಚನದೊಂದಿಗಾಗಿ ಉತ್ಸವವನ್ನು ಮಾಡಿಕೊಂಡು ಮತ್ತು ಹಿರೇಮಠ ಸಂಸ್ಥಾನದ ಮನೆತನದಿಂದ ಕಳಸಾರೋಹಣ ಮತ್ತು ಪಡಿಶೆಟ್ಟಿಯವರ ಮನೆತನದಿಂದ ಮಿಣಿ ಉತ್ಸವ ಮಾಡಿಕೊಂಡು ಗ್ರಾಮದ ಪೊಲೀಸ್ ಪಾಟೀಲರ ಮನೆಯಿಂದ ಕುಂಭೋತ್ಸವ ಮಾಡಿಕೊಂಡು ಸಮಸ್ತ ಗ್ರಾಮಸ್ಥರ ಪರವದಿಂದ ಮತ್ತು ಅಪಾರವಾಗಿರ್ತಕ್ಕಂಥ ಒಂದು ಭವ್ಯ ಮಂದಿರದಿಂದ ಶ್ರೀ ಗುರು ಸಾವಳಗಿ ಶಿವಲಿಂಗೇಶ್ವರರ ಮಠದ ಶ್ರೀ ಗುರುನಾಥ್ ಮಹಾಶಿವಯೋಗಿಗಳವರೊಂದಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕಂಠಿ ವಿಶ್ವೇಶ್ವರ ದೇವಸ್ಥಾನ ಪವಿತ್ರ ಸ್ಥಳದಲ್ಲಿ ರಥೋತ್ಸವ ಜರುಗುವುದು. ಇಂತೆ ಹಿಂದೆ ಮಾಡಿದಂತ ಪುಣ್ಯದ ಫಲದಿಂದ ನಾವು ಕೂಡ ಅದೇ ರೀತಿಯಾಗಿ ಬಂದಿದ್ದೆವು. ಕಂಠಿ ವಿಶ್ವೇಶ್ವರನ ಬೇಡಿದವರಿಗೆ ಬೇಡಿದ್ದೇವೆ ಕೊಟ್ಟು ಕಾಮಧೇನು ಕಲ್ಪವೃಕ್ಷ ಕಂಠಿ ಬಸವೇಶ್ವರ ಕ್ಷೇತ್ರವಾಗಿರ್ತಕ್ಕಂಥ ಹಡಗಿಲ ಗ್ರಾಮದ ಭಕ್ತರಿಗೂ ತನುಮನ ಧನವನ್ನು ಕೊಡುವಂತ ಶಕ್ತಿಯನ್ನು ಕೊಟ್ಟು ಆ ಜಾತ್ರೆಯನ್ನು ಬಹಳ ಆನಂದವಾಗಿ ಸಾಗು ಸಾಗುತ್ತಿರುವಂತಹ ಶಕ್ತಿ. ಇದಕ್ಕೆ ಎಲ್ಲರೂ ಸಹಕಾರದಿಂದ ಗ್ರಾಮದವರು, ಸುತ್ತಮುತ್ತಲಿನ ಗ್ರಾಮದವರು ಮತ್ತು ಗುಲ್ಬರ್ಗಾದವರು ಯಾರಾದರೂ ಕಂಠಿ ಬಸವೇಶ್ವರನ ಭಕ್ತರು ಎಲ್ಲಾರಪ್ಪ ಅಂತ ಕೇಳಿದ್ರೆ ಅವರೆಲ್ಲರೂ ಬಂದು ತನುಮನ ಧನವನ್ನು ಸೇವೆಯನ್ನು ಸಲ್ಲಿಸಿ ಮತ್ತು ನಮ್ಮ ಗ್ರಾಮದ ಜಾತ್ರೆಯನ್ನು ದೈವ ಅತೀತವಾಗಿ ಮತ್ತು ಉದ್ಭವದಿಂದ ಸಾಗಿ ಬಂದಿರುವಂತಹ ಈ ರಥೋತ್ಸವ. ಇದಕ್ಕೆ ಸರ್ವರು ಮತ್ತು ತಮ್ಮೆಲ್ಲರ ಈ ಗುರುವಿನ ಆಶೀರ್ವಾದ ಪಡ್ಕೊಂಡು ಪುನೀತರಾಗಬೇಕಂತ ಶ್ರೀ ಗುರು ಕಂಠಿ ಬಸವೇಶ್ವರನ ಕೃಪಗತಿಗೆ ಅನಂತ ಭಕ್ತಿಯಿಂದ ಹಣೆ ಮಣಿದು ನಾನು ಸಹಿತವಾಗಿರ್ತಕ್ಕಂಥ ಶಕ್ತಿ ಎನಿಸುತ್ತದೆ.